ನೀವು ತಿಂಡಿ ಪ್ರಿಯರಾ? ಬಾಯಿ ಕೇಳುತ್ತೆ ಅಂತ ಮಧ್ಯರಾತ್ರಿ ಸಿಕ್ಕಿದ್ದನ್ನೆಲ್ಲ ತಿಂತೀರಾ? ಮಧ್ಯರಾತ್ರಿ ಜಂಕ್ ಫುಡ್ ತಿಂದ್ರೆ ನಿಮ್ಮ ಆರೋಗ್ಯ ಏನಾಗುತ್ತೆ ಗೊತ್ತಾ? ಅದ್ರ ಬಗ್ಗೆ ಮಾಹಿತಿ ನೀಡ್ತೇನೆ ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ನೀವು ಮರಿಬೇಡಿ. ಅನೇಕರಿಗೆ ತಿಂಡಿ ತಿನಿಸುಗಳಂದ್ರೆ ತುಂಬಾ ಇಷ್ಟ. ಇಡೀ ದಿನ ಏನಾದ್ರೂ ತಿಂತಾ ಇರ್ತಾರೆ. ಹಿಂದೆಲ್ಲ ಏನಾದ್ರೂ ತಿನ್ಬೇಕು ಅಂತ ಅನ್ಸಿದ್ರೆ ಮನೆಯಲ್ಲೇ ತಯಾರಿಸಿದ ಆರೋಗ್ಯಕರ ತಿಂಡಿ, ಫ್ರೂಟ್ಸ್, ಡ್ರೈ ಫ್ರೂಟ್ಸ್ ಮುಂತಾದವುಗಳನ್ನ ತಿಂತಿದ್ರು. ಆದ್ರೆ ಈಗ ಹಾಗಲ್ಲ. ಮಾರ್ಕೆಟ್ನಲ್ಲಿ ಸಿಗೋ ಚಿಪ್ಸ್, ಐಸ್ ಕ್ರೀಮ್, chocolates, ಸ್ನಾಕ್ಸ್ ಅಥವಾ ಮ್ಯಾಗಿ ಮುಂತಾದವುಗಳನ್ನ ತಿಂತಾರೆ. ನೀವು ಮಧ್ಯರಾತ್ರಿ ಕುರುಕಲು ತಿಂಡಿಗಳನ್ನ ತಿಂದ್ರೆ ನಿಮ್ಮ ಆರೋಗ್ಯಕ್ಕೆ ಅಪಾಯ ಗ್ಯಾರಂಟಿ. ತಜ್ಞರ ಪ್ರಕಾರ ತೂಕ ಇಳಿಸಿಕೊಳ್ಳಲು ಬಯಸುವವರಿಗೆ ತಡರಾತ್ರಿ ತಿಂಡಿಗಳನ್ನ ತಿಂತಾ ಇದ್ರೆ ಇದು ಹಾನಿಕಾರಕವಾಗಬಹುದು. ಯಾಕಂದ್ರೆ ದಿನದ ಆ ಸಮಯದಲ್ಲಿ ಹೆಚ್ಚಾಗಿ ಜಂಕ್ ಫುಡ್ಗಳನ್ನ ಮಾತ್ರ ಜನರು ಸೇವಿಸಲು ಇಷ್ಟಪಡ್ತಾರೆ. ಇದು ನಿಮ್ಮ ಜೀರ್ಣ ವ್ಯವಸ್ಥೆಯ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಇನ್ನು ಈ ಕಡುಬಯಕೆಗಳನ್ನ ನಿಯಂತ್ರಿಸೋದು ಬಹಳ ಕಷ್ಟ. ಹಸಿವು, ರೂಢಿ, ಬೇಸರ, ಒತ್ತಡ ಕಾರಣದಿಂದಾಗಿ ನಿಮಗೂ ತಡರಾತ್ರಿಯಲ್ಲಿ ಏನಾದ್ರೂ ತಿನ್ನುವ ಅಭ್ಯಾಸವಾಗಬಹುದು. ಇದು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸಂಶೋಧನೆ ಪ್ರಕಾರ ರಾತ್ರಿ ಮಲಗುವಾಗ ಈ ರೀತಿ ಜಂಕ್ ಫುಡ್ಗಳನ್ನ ತಿನ್ನೋದ್ರಿಂದ ನಿಮ್ಮ ನಿದ್ರೆಯ ಮೇಲೆ ಪರಿಣಾಮ ಬೀರುತ್ತೆ. ಈ ಆಹಾರಗಳನ್ನ ಜೀರ್ಣಿಸಿಕೊಳ್ಳಲು ಕಷ್ಟವಾಗೋದ್ರಿಂದ ನಿದ್ರೆಯು ಸರಿಯಾಗಿ ಬರೋದಿಲ್ಲ. ನಿದ್ರೆಯ ಸಮಯದಲ್ಲಿ ಜೀರ್ಣಕ್ರಿಯೆಗೆ ದೇಹ ಹೆಚ್ಚುವರಿ ಶಕ್ತಿಯನ್ನ ಬಳಸುತ್ತೆ. ಆ ವೇಳೆ ಜೀರ್ಣಕ್ರಿಯೆ ಸರಿಯಾಗಿ ಆಗದೆ ಕೊಬ್ಬು ಸಂಗ್ರಹವಾಗುವ ಸಾಧ್ಯತೆ ಹೆಚ್ಚಿರುತ್ತೆ. ಇದರಿಂದ ತೂಕ ಕೂಡ ಹೆಚ್ಚಾಗುತ್ತೆ. ಆದಷ್ಟು ಕರಿದ, ಚೀಸಿ ಆಗಿರುವ ಅಥವಾ ಮಸಾಲೆಯುಕ್ತ ಆಹಾರಗಳನ್ನ ಸೇವಿಸೋದನ್ನ ಬಿಟ್ಬಿಡಿ. ಅಗತ್ಯವಿದ್ರೆ ಸುಲಭವಾಗಿ ಜೀರ್ಣವಾಗುವ ತಿಂಡಿಗಳನ್ನ ಮಾತ್ರ ತಿನ್ನೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaanada ಜೊತೆಗೆ ಶುಭ ಕೋರಿ. ನಮಸ್ಕಾರ.